Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸೋಮವಾರ ಅಂದಾಗ ನಮಗೆ ವರ್ಕಿಂಗ್ ಡೇ ಫಸ್ಟ್ ಡೇ ಅಂತ ಕನ್ಸಿಡರ್ ಮಾಡ್ತೀವಿ, ವೀಕ್ಲಿ ಫಸ್ಟ್ ಡೇ ಅಂತಂದ್ಬಿಟ್ಟು. ಆ ದಿನ ತುಂಬಾ ನಮಗೆ ಒತ್ತಡ ಅನ್ನೋದು, ಪ್ರೆಷರ್ ಅನ್ನೋದು ತುಂಬ ಇರುತ್ತೆ. ನಾವು ಕಾನ್ಸಂಟ್ರೇಷನ್ ಯಾವುದ್ರ ಮೇಲೆ ಕೂಡ ಇಡೋದಕ್ಕಾಗೋದಿಲ್ಲ. ಆ ಪ್ರೆಷರಿಂದ ನಮಗೆ ಆರೋಗ್ಯದ ಮೇಲೂ ಕೂಡ ಅದು ತುಂಬಾ ವ್ಯತಿರಿಕ್ತವಾಗಿ ಪರಿಣಾಮ ಬೀರುತ್ತೆ. ಮನೆಯಲ್ಲೂ ಕೂಡ ಆ ರೀತಿ ಇರೋದ್ರಿಂದ ನಾವು ನಮ್ಮ ಸಮಸ್ಯೆಗಳನ್ನು, ಮುಖ್ಯವಾಗಿ ಗ್ರಹದೋಷಗಳು ಅನ್ನೋದು ತುಂಬ ಜನಕ್ಕೆ ಇರುತ್ತೆ. ಅದಕ್ಕೋಸ್ಕರ ಗ್ರಹ ಶಾಂತಿ ಮಾಡಿಸ್ಕೊಳ್ಳೋದಕ್ಕೆ ತುಂಬ ಜನ ಒದ್ದಾಡ್ತಾ ಇರ್ತಾರೆ. ಅಂದರೆ ಎಲ್ಲೂ ಕೂಡ ನಾವು ಮಾಡಿಸ್ಕೊಳ್ಳೋದಕ್ಕಾಗೋದಿಲ್ಲ, ದುಡ್ಡಿನ ಖರ್ಚು ಜಾಸ್ತಿ ಆಗುತ್ತೆ, ಯಾವ ರೀತಿ ಮಾಡಿಸ್ಕೊಳ್ಬೇಕು ಇದೆಲ್ಲವೂ ಗೊತ್ತಿರೋದಿಲ್ಲ. ಅಂತಹವರು ಸುಲಭ ವಿಧಾನದಲ್ಲೇ ನಮ್ಮ ಮನೆಯಲ್ಲೇ ನಾವು ಈ ಪರಿಹಾರವನ್ನು ಮಾಡಿಕೊಂಡಾಗ ನಮ್ಮ ಸಮಸ್ಯೆಗಳು ಈಗ ಏನು ಹೇಳಿದೆ ಆ ದೋಷಗಳೆಲ್ಲ ಕೂಡ ನಿವಾರಣೆ ಆಗುತ್ತೆ. ಒಂದು ಸಾರಿ ಈ ರೀತಿ ದೋಷಗಳು ಬಂದಾಗ ನಾವು ಯಾವುದೇ ರೀತಿಯಾದಂಥ ಪ್ರಯತ್ನ ಪಟ್ಟರೂ ಕೂಡ ನಮ್ಮ ಜೀವನದಲ್ಲಿ ಭವಿಷ್ಯ ಅನ್ನೋದು ಚೆನ್ನಾಗೇ ಇರೋದಿಲ್ಲ. ಗೊತ್ತಿಲ್ಲ ನಾಳೆ ಯಾವ ರೀತಿ ಇರುತ್ತೆ ಅಂತಂದ್ಬಿಟ್ಟು. ಆದರೆ ಸದ್ಯಕ್ಕಂತೂ ಈ ರೀತಿ ಪ್ರತಿನಿತ್ಯ ಕೂಡ ನಾವು ಕಷ್ಟವನ್ನು ಪಡ್ತಾ ಇರ್ತೀವಿ ಅನ್ನುವಾಗ ತಪ್ಪದೆ ಸೋಮವಾರ ಮುಖ್ಯವಾಗಿ ಮನೆಯನ್ನು ನಾವು ಸ್ವಲ್ಪ ಅರಿಶಿಣ ಕಲ್ಲುಪ್ಪನ್ನು ಹಾಕಿ ಕ್ಲೀನಾಗಿ ಒರೆಸ್ಕೊಳ್ಬೇಕು. ಮನೆಯಿಂದ ಹೊರಗಡೆ ಕೂಡ ಅಂಗಳವನ್ನು ಕ್ಲೀನಾಗಿ ತೊಳೆದು ರಂಗೋಲಿಯನ್ನು ಬಿಟ್ಟು ಹೊಸ್ತಿಲಿಗೆ ಅರಿಶಿಣ ಕುಂಕುಮ ಇಟ್ಟು ಪುಟ್ಟದಾಗಿ ನಾವು ಆ ಹೂವಿನ ಒಂದು ಅಲಂಕಾರ ಮಾಡಿಕೊಳ್ಬಹುದು ನಿಮ್ಮ ಇಷ್ಟಕ್ಕನುಗುಣವಾಗಿ. ಇನ್ನು ಸ್ನಾನದ ನೀರಿಗೆ ಸ್ವಲ್ಪ ವಿಭೂತಿಯನ್ನು ಹಾಕ್ಕೊಳ್ಳಿ ಸ್ನೇಹಿತರೆ. ನಿಮ್ಮ ಮನೆಯಲ್ಲೇ ಏನಾದರೂ ವಿಭೂತಿ ಇಲ್ಲ ಅಂತ ಹೇಳಿದ್ರೆ ನೋಡಿ, ವಿಭೂತಿ ಹಾಕ್ಕೊಳ್ಬೇಕು ಅಂತ ಹೇಳಿದ್ರೆ ದೊಡ್ಡದಾಗಿ ಜಾಸ್ತಿ ಹಾಕ್ಕೊಳ್ಬೇಕು ಅಂತಲ್ಲ, ಒಂದು ಪಿಂಚಷ್ಟು ಹಾಕ್ಕೊಂಡ್ರೆ ಸಾಕು. ನಮಗಿರುವಂಥ ಎಲ್ಲ ರೀತಿಯ ದರಿದ್ರವನ್ನು ದೂರ ಮಾಡುವಂಥ ಶಕ್ತಿ ವಿಭೂತಿಯಲ್ಲಿದೆ. ವಿಭೂತಿ ಇಲ್ಲ ಅಂತ ಹೇಳಿದ್ರೆ ನೀವು ಸ್ವಲ್ಪ ಅರಿಶಿಣವನ್ನು ಹಾಕಿ ಸ್ನಾನವನ್ನು ಮಾಡಬಹುದು. ತುಂಬ ಜನಕ್ಕೆ ದುಡ್ಡು ಕಾಸಿನ ಸಮಸ್ಯೆ ತುಂಬ ಇದೆ ಅಂತ ಹೇಳಿದ್ರೆ ಅವರು ಇಲಾಚಿ ಪೌಡರನ್ನು, ಏಲಕ್ಕಿಯನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೆ, ಒಂದೊಂದು ಪಿಂಚಷ್ಟು ಸ್ನಾನ ಮಾಡುವ ನೀರಿಗೆ ಹಾಕ್ಕೊಂಡು ಸ್ನಾನ ಮಾಡೋದ್ರಿಂದ ನಿಮಗೆ ದುಡ್ಡು ಕಾಸಿನ ವ್ಯವಸ್ಥೆ ಅನ್ನೋದು ದಿನದಿಂದ ದಿನಕ್ಕೆ ಉತ್ತಮವಾಗುತ್ತಾ ಬೆಳೀತಾ ಬರುತ್ತೆ. ಮನೆಯಲ್ಲಿ ಮುಖ್ಯವಾಗಿ ಒಂದು ತುಂಬು ಕುಟುಂಬ ಚೆನ್ನಾಗಿರಬೇಕು, ಎಲ್ಲರೂ ಆರೋಗ್ಯವಾಗಿರಬೇಕು, ಹೊಂದಾಣಿಕೆಯ ಭಾವ ಅನ್ನೋದು ನಮ್ಮೆಲ್ಲರಲ್ಲೂ ಮೂಡಬೇಕು. ಅಹಂ ಅನ್ನೋದು ನಮ್ಮ ಮನಸ್ಸಲ್ಲಾಗಲಿ ನಮ್ಮ ಮನೆಯಲ್ಲಾಗಲಿ ಜಾಗ ಮಾಡಬಾರ್ದು ಅನ್ನೋದು ತುಂಬ ಜನರ ಒಂದು ಉದ್ದೇಶ ಆಗಿರುತ್ತೆ. ಆದರೆ ಕೆಲವೊಂದು ವಿಚಾರಗಳಲ್ಲಿ ಹೊಂದಾಣಿಕೆ ಅನ್ನೋದು ಆಗೋದಿಲ್ಲ, ಮನಸ್ತಾಪಗಳು ತುಂಬ ಇರುತ್ತೆ, ಕೋಪ, ಜಗಳ, ಈ ರೀತಿ ಒಂದು ಅಸಮಾಧಾನವಾಗಿ ನಡ್ಕೊಳ್ತಾ ಇರ್ತಾರೆ. ಅಂತಹವರು ತಪ್ಪದೆ ಶಿವಸ್ವಾಮಿಯ ಪೂರ್ತಿ ಕುಟುಂಬದ ಫೋಟೋವನ್ನು, ನಂದಿ ಸಮೇತ ಇರುವಂಥ ಫೋಟೋವನ್ನು ಮನೆಯಲ್ಲಿ ಇಟ್ಕೊಳ್ಳೋದ್ರಿಂದ ನಮಗೆ ಜಗಳ ಅನ್ನೋದಾಗೋದಿಲ್ಲ. ಮುಖ್ಯವಾಗಿ ಗಂಡ ಹೆಂಡತಿ ಅನ್ನುವ ಸಂಬಂಧ ತುಂಬಾ ಹೊಂದಾಣಿಕೆಯಿಂದ ಇರುತ್ತೆ. ಯಾಕಂದರೆ ಆ ಸಂಬಂಧ ಅನ್ನೋದು ಅಷ್ಟು ಪವಿತ್ರವಾಗಿರುತ್ತೆ. ಹೊಂದಾಣಿಕೆ ಅನ್ನೋದು ಇಲ್ಲದೇ ಇದ್ದಾಗ ಎಲ್ರಿಗೂ ನೋಡಿರಬಹುದು, ಒಂದಲ್ಲ ಒಂದು ರೀತಿಯಲ್ಲಿ ಅದು ಅವರ ಮನಸ್ಸಿನ ಮೇಲೆ, ಮನೆಯಲ್ಲಿ ಎಲ್ಲರ ಮೇಲೂ ಕೂಡ ಅದರ ಪ್ರಭಾವ ಅನ್ನೋದು ಬೀರುತ್ತೆ. ಅದಕ್ಕೋಸ್ಕರ ಈ ರೀತಿಯಾದಂಥ ಒಂದು ಪರಿಹಾರವನ್ನು ನೀವು ತಪ್ಪದೇ ಮಾಡಿಕೊಳ್ಳಿ, ಬಹಳ ಚೆನ್ನಾಗಿರುತ್ತೆ ಈ ಪರಿಹಾರ ಬಂದು. ದೀಪಾರಾಧನೆಗೆ ಮುಖ್ಯವಾಗಿ ನಾವು ಸೋಮವಾರದ ದಿನ ಎರಡು ಸಮಯಗಳು ಅಂದರೆ ಬೆಳಗ್ಗೆ ಹಾಗೂ ಸಂಜೆ ಎರಡು ಬಾರಿ ದೀಪಾರಾಧನೆ ಮಾಡಿಕೊಳ್ಬೇಕು ಸ್ನೇಹಿತರೆ. ಈ ರೀತಿ ನಾವು ಪುಟ್ಟದಾಗಿ ಇನ್ನೇನು ಆಡಂಬರದಿಂದ ಮಾಡಬೇಕು ಅನ್ನೋದೇನೂ ಇಲ್ಲ. ಯಥಾವತ್ತಾಗಿ ನಿತ್ಯದ ಪೂಜೆ ಯಾವ ರೀತಿ ಮಾಡ್ತೀವೋ ಅದೇ ಥರನೇ ನೀವು ಈ ಪರಿಹಾರಕ್ಕೆ ಬೇಕಾದರೆ ಹೊಸದು ಏನಾದರೂ ನಿಮ್ಮ ಮನೆಯಲ್ಲಿ ದೀಪ ಇದ್ದರೆ ತಗೊಳ್ಬಹುದು. ಇಲ್ಲ ಹೊಸದು ಅಂತ ಹೇಳಿದ್ರೆ ಪರವಾಗಿಲ್ಲ, ತೊಂದರೆ ಇಲ್ಲ. ಹಳೆಯದನ್ನೇ ತಗೊಂಡಿದ್ದೆ ಕ್ಲೀನಾಗಿ ತೊಳೆದಿಟ್ಕೊಂಡು ಅದಕ್ಕೆ ನೀವು ಅರಿಶಿನ ಕುಂಕುಮ ಎಲ್ಲ ಇಡಬೇಕಾಗುತ್ತೆ. ಅರಿಶಿಣವನ್ನು ಸ್ವಲ್ಪ ಲೇಪನ ಮಾಡಿಬಿಟ್ಟು ನಿಮಗೆ ಸೌಕರ್ಯ ಇದೆ ಅಂತ ಹೇಳಿದ್ರೆ ತುಪ್ಪದ ದೀಪ ಹಚ್ಚಿ, ಇಲ್ಲ ಅಂತ ಹೇಳಿದ್ರೆ ಎಳ್ಳೆಣ್ಣೆಯ ದೀಪವನ್ನು ಹಚ್ಚಬೇಕಾಗುತ್ತೆ ಅಷ್ಟೇ. ಈ ರೀತಿಯಾದಂಥ ಜೀರಿಗೆ ಸ್ವಲ್ಪ ತಗೊಳ್ಬೇಕು ಸ್ನೇಹಿತರೆ. ನಮ್ಮ ಅಡುಗೆ ಮನೆಯಲ್ಲಿ ಇರುವಂಥ ಜೀರಿಗೆ ಇದು ಎಷ್ಟೆಲ್ಲ ದೋಷಗಳಿಂದ ನಮ್ಮನ್ನು ಮುಕ್ತಿ ಹೊಂದಿಸುತ್ತೆ ಅಂದರೆ ನೀವು ಆಶ್ಚರ್ಯ ಪಡ್ತೀರಾ. ಸ್ವಲ್ಪ ಕೈಯಲ್ಲಿಟ್ಕೊಂಡು ಸಂಕಲ್ಪ ಮಾಡಿಕೊಂಡು ಮನಸ್ಸಿನಲ್ಲಿರುವ ಭಾರವನ್ನೆಲ್ಲ ಇಳಿಸ್ಬೇಕು ನೀವು. ಅಂದರೆ ಕಾನ್ಸಂಟ್ರೇಷನ್ ಇಟ್ಟು ಕೇಳ್ಕೊಳ್ಬೇಕು ಸ್ನೇಹಿತರೆ. ಈ ಪರಿಹಾರವನ್ನು ನಾವು ಮಾಡ್ತಾ ಇದ್ದಾಗ ನಮ್ಮ ನಂಬಿಕೆ, ನಮ್ಮ ಸಂಕಲ್ಪ ಅನ್ನೋದು ನಮ್ಮನ್ನು ಪೂರ್ತಿಯಾಗಿ ಈ ಒಂದು ಪೂಜೆಯಲ್ಲಿ ನಮಗೆ ಏನು ಸಿಗಬೇಕು ಅನ್ನೋದನ್ನು, ಆ ಗುರಿಯನ್ನು ಮುಟ್ಟೋದಕ್ಕೆ ಸಹಾಯ ಮಾಡುತ್ತೆ. ಹೌದು, ನಾವು ಎಷ್ಟೇ ಆಡಂಬರದಿಂದ ಪೂಜೆ ಮಾಡಿದ್ರೂ ಕೂಡ ನಂಬಿಕೆ ಅಥವಾ ಭಕ್ತಿ ಅನ್ನೋದು ಇಲ್ಲ ಅಂತ ಹೇಳಿದ್ರೆ ಎಷ್ಟು ಮಾಡಿದ್ರೂ ಕೂಡ ಅದು ವ್ಯರ್ಥ ಆಗಿಬಿಡುತ್ತೆ. ದುಡ್ಡು ಕಾಸಿನ ಸಮಸ್ಯೆಗಳು ಅನ್ನೋದು ಮಾನವ ಜೀವನದಲ್ಲಿ ಬರುವಂಥ ಪ್ರಾಧಾನ್ಯವಾದಂಥ ಒಂದು ಸಮಸ್ಯೆ ಅಂತ ಹೇಳಬಹುದು. ಅದಕ್ಕೆ ಅದನ್ನು ನಾವು ಸ್ವಲ್ಪ ಮಟ್ಟಿಗಾದರೂ ತೀರಿಸ್ಕೊಳ್ಳೋದಕ್ಕೆ, ಯಾಕಂದರೆ ಒಂದೇ ಸಾರಿ ಎಲ್ಲವೂ ತೀರೋಗೋದಿಲ್ಲ. ಆ ಕಷ್ಟನೇ ಹೋಗ್ಬಿಟ್ರೆ ಮನುಷ್ಯನಿಗೆ ಮತ್ತೆ ನಮಗೆ ಆ ಸುಖದ ಬೆಲೆ ಅನ್ನೋದು ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರ ಕಷ್ಟ ಅನ್ನೋದು ಕೊಡ್ತಾ ಇರ್ತಾನೆ ದೇವರು, ನಾವು ಇನ್ನಷ್ಟು ಗಟ್ಟಿಯಾಗೋದಕ್ಕೆ, ಬದುಕು ಅನ್ನೋದು ಏನು ಅಂತ ಅರ್ಥ ಮಾಡ್ಕೊಳ್ಳೋದಕ್ಕೆ ಈ ರೀತಿಯಾದಂಥ ಸಮಸ್ಯೆಗಳನ್ನು ನಮ್ಮ ಮುಂದೆ ಇಡುವಂಥದ್ದು. ಇದನ್ನು ನೀವು ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡು ನಿಮ್ಮ ಮನೆಯಲ್ಲಿ ನೀವು ಪೂರ್ವದ ಕಡೆ, ಅಂದರೆ ಪೂರ್ವಕ್ಕೆ ಆ ಡೈರೆಕ್ಷನ್ಗೆ ದೀಪವನ್ನು ಇಡಬೇಕು ಸ್ನೇಹಿತರೆ. ದೇವ್ರ ಮನೆಯಲ್ಲಿ ಆ ಥರ ಆಗಲಿಲ್ಲ ಅಂತ ಹೇಳಿದ್ರೆ ನೀವು ಮನೆಯಿಂದ ಹೊರಗಡೆ ಹೊಸ್ತಿಲ ಹತ್ರ ಕೂಡ ಈ ರೀತಿ ಮಾಡ್ಕೊಳ್ಬಹುದು. ಇದನ್ನು ಸೇಮ್ ಈಗ ಏನು ಹೇಳಿದೆ ಅದೇ ದೀಪಾರಾಧನೆ ನೀವು ಪೂರ್ವದ ಡೈರೆಕ್ಷನ್ಗೆ ಈ ದೀಪಾರಾಧನೆ ಇಡಬೇಕಾಗುತ್ತೆ. ಈ ರೀತಿ ಇಟ್ಟಾಗ ನಮ್ಮ ಕಷ್ಟಗಳು ಬೇಗ ನಿವಾರಣೆ ಆಗುತ್ತೆ. ಆ ದೀಪಾರಾಧನೆ ಅನ್ನೋದು ಅಂಧಕಾರವನ್ನು ಓಡಿಸುತ್ತೆ. ತುಂಬ ಜನ ಈಸಿಯಾಗಿ ದೀಪ ಇಟ್ಟರೆ ಸಮಸ್ಯೆಗಳು ಹೋಗುತ್ತಾ ಅನ್ನೋದು ಅತಿ ಬುದ್ಧಿವಂತರ ಒಂದು ಮಾತಾಗಿರುತ್ತೆ, ವಾದ ಆಗಿರುತ್ತೆ. ಆದರೆ ಆ ರೀತಿ ನಿಮ್ಮ ಮನಸ್ಸಲ್ಲಿ ಆ ವಾದ ಅನ್ನೋದು ಬಂದಾಗ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ಯಾಕಂದರೆ ನಂಬಿಕೆ ಅನ್ನೋದು ನಮಗೆ ಅದು ದೊಡ್ಡ ಶಕ್ತಿ ಅಂತ ಹೇಳಬಹುದು. ಸಂಕಲ್ಪ ಅನ್ನೋದು ಅದೇ ನಮ್ಮನ್ನು ಗೆಲ್ಲಿಸುವಂಥದ್ದು. ಅದಕ್ಕೆ ಈ ಪರಿಹಾರವನ್ನು ಮಾಡಿಕೊಂಡಾದಮೇಲೆ ನೀವು ದೀಪ ತಣ್ಣಗಾಗುತ್ತಲ್ವ, ತದನಂತರ ಮಾರನೇ ದಿನ ಆ ಬತ್ತಿಗಳು ಹಾಗೂ ಆ ಜೀರಿಗೆ ಅದನ್ನೆಲ್ಲವೂ ಒಂದು ಗಿಡಗಳ ಹತ್ರ ಹಾಕ್ಬಿಡಬೇಕು. ಏಕೆಂದರೆ ನಾವು ಇದು ಒಂದು ಸಂಕಲ್ಪದ ದೀಪ ಅಂತ ಹಚ್ಚಿರ್ತೀವಿ, ಅದನ್ನು ಮತ್ತೆ ನಾವು ಅದಕ್ಕೆ ಎಣ್ಣೆ ಹಾಕಿ ದೀಪ ಹಚ್ಚೋದೆಲ್ಲ ಮಾಡಬಾರ್ದು. ಒಂದು ಸರಿ ಆ ರೀತಿ ಮಾಡ್ಕೊಂಡಾದ್ಮೇಲೆ ತೆಗೆದು ಬಿಡಬೇಕು ಅದನ್ನು. ಈ ರೀತಿ ಪೂರ್ತಿಯಾಗಿ ನಾವು ಮಾಡಿಕೊಂಡು ಕಂಪ್ಲೀಟ್ ಮಾಡಿದಾಗ ನೋಡಿ ಆ ಒಂದು ಚೇಂಜಸ್ಸು ಸ್ವಲ್ಪ ಸ್ವಲ್ಪನೇ ಬದಲಾವಣೆ ಆಗುತ್ತೆ. ಮಾಡ್ಕೊಂಡು ನೋಡಿ, ಒಳ್ಳೆಯದಾಗಲಿ.